ನಿಮ್ಮ ಊರುಗಳಿಗೆ ಬರಬೇಕು ಅನ್ನೋ ಆಸೆನೂ ಇದೆ. ಇವತ್ತು ಬೆಳಿಗ್ಗೆ ಬಿಟ್ಟವನು ನಾನು ನ್ಯಾಷನಲ್ ಹೈವೇ 12ನೇ ತಾರೀಕು, 11ನೇ ತಾರೀಕು, 9ನೇ ತಾರೀಕು ನಾನು ಸಂಡೂರಿಂದ ಬರ್ತಾ ಇದ್ದೆ. ಕುಲುವನಹಳ್ಳಿ ಅನ್ನೋ ಒಂದು ಜಾಗದಲ್ಲಿ, ಮೋಹನ್ಜಿ ಕುಲುವನಹಳ್ಳಿ ಹೈವೇ ಮೇ ನನ್ನ ಕಣ್ಣು ಮುಂದೆಗಡೆನೆ ಗಂಡ ಹೆಂಡತಿ ಸ್ಕೂಟ್ರಲ್ಲಿ ಇದಾಗಿ ಅಲ್ಲೇ ಸ್ಪಾಟ್ ಔಟ್ ಆದರು. ಅದಾದಮೇಲೆ ನಾನು ನ್ಯಾಷನಲ್ ಹೈವೇನವ್ರು ಕರ್ಕೊಂಡು ಬಂದು 3 ದಿನಗಳ ಹಿಂದೆ ನನ್ನ ಜೀವನದಲ್ಲಿ ಯಾರಿಗೂ ಅಷ್ಟೊಂದು ಬೈದಿರಲಿಲ್ಲ. ದೊಣ್ಣೆ ಸಿಕ್ಕಿರು ಹೊಡಿತಾ ಇದ್ದನೋ ಗೊತ್ತಿಲ್ಲ. 137 ಜನ ಸತ್ತಿದ್ದಾರೆ ಅಲ್ಲಿ. 2 ವರ್ಷದಲ್ಲಿ 137 ಜನ ಸತ್ತಿದ್ದಾರೆ. ಬಹುತೇಕ ಬಾಡಿ ಯಾವುದು ಅಂತ ಟ್ರೇಸ್ ಔಟ್ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲದೆ ಹೋಗಿರೋ ಮಟ್ಟಕ್ಕೆ ಪೊಲೀಸ್ನವ್ರು ಆಗಿದ್ದಾರೆ. ಅಂಥದ್ದಾಗಬಾರ್ದು ಅಂತ ಹೇಳಿ 3 ದಿವಸದಿಂದ ಅದೆಲ್ಲ ಮಾಡಿ ಇನ್ನೊಂದು ವಾರದಲ್ಲಿ ನನಗನ್ಸತ್ತೆ 5ರಿಂದ 6 ತಿಂಗಳಲ್ಲಿ ನಿಮ್ಮ ಏನದು ನೆಲಮಂಗಲಿಂದ 45 ಕಿಲೋಮೀಟ್ರ್ ತುಮಕೂರಿದೆ, 6 ಪಥದ ರಸ್ತೆಯನ್ನು ವ್ಯವಸ್ಥಿತವಾಗಿ ಮಾಡಿ ಈ ಭಾಗಕ್ಕೆ, ಸಮಾಜಕ್ಕೆ ಮತ್ತು ಲೋಕ ಇದಕ್ಕೆ ಸಮರ್ಪಣೆ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ದೇನೆ. ಇವತ್ತು ಬೆಳಿಗ್ಗೆ ನಾನು 9 ಗಂಟೆ ಬಿಟ್ಟವನು ಶಿರಾಯಿಂದ ಬುಕ್ಕಾಪಟ್ಟಣ, ಬುಕ್ಕಾಪಟ್ಟಣದಿಂದ ಉಳಿಯಾರು, ಉಳಿಯಾರಿಂದ ಚಿಕ್ಕನಾಯಕನಹಳ್ಳಿ, ಚಿಕ್ಕನಾಯಕನಿಂದ KB cross, ಸುಮಾರು 265 ಕೋಟಿ ರೂಪಾಯಿಗಳ ನ್ಯಾಷನಲ್ ಹೈವೇ ರೋಡು ಕೆಲವು ಅಡೆತಡೆಗಳಿಂದ ನಿಂತೋಗಿತ್ತು. ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಇನ್ನು 3 ತಿಂಗಳಲ್ಲಿ ಅವೆಲ್ಲವನ್ನೂ ಕೂಡ ಮುಗಿಸ್ತಕ್ಕಂಥ ಕೆಲಸಕ್ಕೆ ನಾನು ಏನು ಆಡ್ತಾ ಇದ್ದೀವಿ. ಅದಲ್ಲದೆ KB ಕ್ರಾಸಿಂದ ತುರುವೇಕೆರೆಗೆ ಎಷ್ಟು ಕಿಲೋಮೀಟ್ರ್ ಲಕ್ಷ್ಮೀನಾರಾಯಣ್? 45 ಕಿಲೋಮೀಟ್ರು 600 ಕೋಟಿ ರೂಪಾಯಿಂದು ಟೆಂಡರ್ ಆಗಿದೆ. 630 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ವರ್ಕ್ ಆರ್ಡರ್ ಇಶ್ಯೂ ಆಗ್ತಾ ಇದೆ. ರೈತರಿಗೆ ಒಂದು ಸ್ವಲ್ಪ ಅನಾನುಕೂಲ ಆಗ್ತದೆ. ನಾವು ಎಷ್ಟೇ ದುಡ್ಡು ಕೊಡ್ಬೋದು, ಆದರೆ ಕೊಟ್ಟಂಥ ದುಡ್ಡನ್ನು ರೈತರು ಮಡಿಕೊಳ್ಳೋದು ಆಗೋದಿಲ್ಲ. ಮನೆಯಲ್ಲಿ ಮಗಳೋ ಮಗನೋ ಮತ್ತೊಬ್ಬನೋ ಮಗನೊಬ್ಬನೋ ಜಗಳ ಮಾಡಿದ್ರೆ 50 ವರ್ಷದ ಅವರ ಶ್ರಮ 10 ನಿಮಿಷಕ್ಕೆ ಆ ದುಡ್ಡು ಖಾಲಿ ಆಯ್ತದೆ. ಎಂತೆಂಥ ಶ್ರೀಮಂತರು ಇವತ್ತೆಲ್ಲ ಒಂದು ಕಡೆ ಬೆಂಗಳೂರಿನಂಥ ದೊಡ್ಡ ನಗರದಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಎಲ್ಲದರ ಅರಿವು ಇರ್ತಕ್ಕಂಥ ನಾನು ವಿಧಿ ಇಲ್ಲದೆ ಅದು ಮಾಡಲಿಲ್ಲ ಅಂದರೆ ಈ ಭಾಗ ಅಭಿವೃದ್ಧಿ ಆಗೋದಿಲ್ಲ. ನ್ಯಾಷನಲ್ ಹೈವೇ ಬಂತು ಅಂದರೆ ಸಾವಿರಾರು ಜನಕ್ಕೆ ಉದ್ಯೋಗಗಳು ಸಿಗ್ತವೆ. ಒಂದಲ್ಲ ಒಂದು ರೂಪದಲ್ಲಿ ಕೆಲಸಗಳನ್ನು ಮಾಡ್ಬೋದು. ನಾನು ತಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಇನ್ನೊಂದು 5-6 ಕಡೆ ಎಲ್ಲ ಒಂದು ಸ್ವಲ್ಪ ಹಡಲ್ಸ್ ಇದೆ. ನಾವು ಕೊಡೋ ದುಡ್ಡು ನಿಮ್ಗೆ ಲೆಕ್ಕಕ್ಕಿರೋದಿಲ್ಲ, ಆದರೆ ನೀವು ಬಿಟ್ಕೊಡೋ ಜಾಗ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅನುಕೂಲ ಆಯ್ತದೆ. ಅದಕ್ಕೆ ನೀವುಗಳು ಎಷ್ಟು ಕಾರಣರೋ ನಿಮ್ಮ ಕುಟುಂಬವೂ ಕೂಡ ಅಷ್ಟೇ ಕಾರಣರಾಗಿರ್ತೀರಿ. ಕೈ ಜೋಡಿಸಿ ವಿನಂತಿ ಏನು ಮಾಡ್ತೀನಿ, ಯಾವ್ದಾದ್ರು ಕೆಲಸಗಳಲ್ಲಿ ನಿಮ್ಗೆ ತೊಂದರೆ ಆಗಿದ್ದು ಏನಾದರೂ ತೊಂದರೆ ಸ್ವಲ್ಪ ಕಡಿಮೆ ಆಗಿದೆ ಅಂದರೆ ಒಂದು ಲೆಟ್ರನ್ನು ಕೊಡಿ ಜಿಲ್ಲಾಧಿಕಾರಿಗಳಿಗೆ, ಆರ್ಬಿಟ್ರೇಷನ್ಗೆ ಹೋಗಿ. ಆದರೆ ಹೋಗುವಾಗ ಬರೋ ದುಡ್ಡೆಲ್ಲ ಲಾಯರ್ಗಳಿಗೆ ಕೊಡೋಕೆ ಹೋಗ್ಬೇಡ್ರಿ. ನಾನು ಮೊನ್ನೆ ನೋಡಿದೆ, ಇವತ್ತು ಎಲ್ಲಿ ದುಡ್ಡನ್ನು ತೆಗೆದುಕೊಂಡು 1 ಲಕ್ಷ ಕೋಟಿ 63 ಲಕ್ಷ ರೂಪಾಯಿಯನ್ನು ಕಟ್ಟಿದ್ದಾರೆ ನಮ್ಮ ಸುರೇಶ್ ಗೌಡ್ರ ಕ್ಷೇತ್ರದಲ್ಲಿ. ಅದನ್ನು ಹೋಗಿ ಕೇಳಿದ್ರೆ, ಆಯ್ತಪ್ಪ ನಮ್ಗೆ ಬೇಡ, ನಾವು ಬಿಟ್ಕೊಟ್ಟಿದ್ದೀವಿ ರಸ್ತೆ, ಸೋಮಣ್ಣ ಸಾಹೇಬರು ಸುರೇಶ್ ಗೌಡ್ರು ಹೇಳವ್ರೆ ಅಂತ ಅಂದ್ಬಿಟ್ಟು ಕೇಳಿದ್ರೆ 30% ಕೊಡಿ ಅಂತಾರೆ. ಈ ನೋವನ್ನು ಅರ್ಥ ಮಾಡ್ಕೊಂಡು ನಾನೇನು ಮಾಡಿದೆ, ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೆ ರೈತ ಎಷ್ಟೇ ಕೂಗಿ ಕೊಡಲಿ, ಗಲಾಟೆ ಮಾಡಲಿ, ಅವನ ಮನಸ್ಸನ್ನು ಒಲಿಸಿ ಅವ್ನು ಬರಬೇಕಾದ ಹಣವನ್ನು ಅವನ ಕೈಗೆ ಕೊಡು, ಯಾವುದೇ ಕಾರಣಕ್ಕೆ ಮಧ್ಯವರ್ತಿಗಳಿಗೆ ಸೇರಿಸಬೇಡಿ. ಆದ ಬಂಧುಗಳೇ, ಇವತ್ತೇನು ನಾವು ಮಾಡ್ತಾ ಇದ್ದೀವಿ, ರೈಲು ಇವತ್ತು ಇಲ್ಲಿ ನಿಂತ್ಕೋತದೆ. ನನಗೊಂದು ಆಸೆ ಇದೆ, 2 ಟ್ರೈನ್ಗಳು ಇವತ್ತು ನಿಮಗೆ, ಒಂದು ರಾಯದುರ್ಗದಿಂದ ಸುರೇಶ್ ಗೌಡ್ರು ಹೇಳಿದಾಗೆ ತುಮಕೂರು 206 ಕಿಲೋಮೀಟ್ರು, ತುಮಕೂರಿಂದ ಸಿರಾ, ಸಿರಾಯಿಂದ ಹಿರಿಯೂರು, ಹಿರಿಯೂರಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ದಾವಣಗೆರೆ 173 ಕಿಲೋಮೀಟ್ರು. 25 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಅದ್ಯಾಕೋ ಏನೋ ಗೊತ್ತಿಲ್ಲ, ನಾನು ನಿರೀಕ್ಷೆ ಮಾಡಿದವನಲ್ಲ, ನಾನು ಕನಸಲ್ಲೂ ಕಂಡವನಲ್ಲ ನಾನು ತುಮಕೂರಿಂದ MP ಆಯ್ತೀನಿ ಅಂತ. ತುಮಕೂರಿಂದ MP ಆದಮೇಲೆ ಅದ್ಯಾವ ರೀತಿ ನೀವು ಆಶೀರ್ವಾದ ಮಾಡಿದ್ರು ಗೊತ್ತಿಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ನಾನು ಕರ್ಕೊಂಡೋಗಿ 2 ಮುಖ್ಯವಾದ ಇಲಾಖೆಗಳನ್ನು ಮಾಡಿ ಮಂತ್ರಿಯನ್ನು ಮಾಡಿದ್ದಾರೆ. ಯಾರೂ ಆಗಿರಲ್ಲ ಈ ಜಿಲ್ಲೆಯವರು ಮಂತ್ರಿ ಅಂತಾರೆ. ಬಂಧುಗಳೇ, ಒಳ್ಳೆತನ, ಒಳ್ಳೆ ನಡವಳಿಕೆ, ಎಲ್ಲ ವರ್ಗದವರ ಜೊತೆಯಲ್ಲಿ ಆತ್ಮೀಯತೆ, ಸ್ನೇಹ, ನಾವೆಲ್ಲ ಒಂದು ಕುಟುಂಬದ ಸದಸ್ಯರಾಗಿ ಕೆಲಸವನ್ನು ಮಾಡಿದ್ರೆ ಇನ್ನೂ ನನ್ನಂಥ ಸೋಮಣ್ಣದಿರು ಹತ್ತಾರು ಜನ ಆಗ್ತಾರೆ. ನನಗೊಂದು ಆಸೆ ಇದೆ, MT ಕೃಷ್ಣಪ್ಪನವರು ಮತ್ತು ನಮ್ಮ ಮಸಾಲೆ ಜಯರಾಮ್ ಅವರು, ಸಹೋದರ ಸುರೇಶ್ ಗೌಡರು, ನಮ್ಮ ಜ್ಯೋತಿ ಗಣೇಶ್ ಅವರು, ನಾವೆಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತೀವಿ. ಇನ್ನು 10ರಿಂದ 15 ವರ್ಷದಲ್ಲಿ ಬೆಂಗಳೂರು ಬೆಳೆದೋಯ್ತು. ಬೆಂಗಳೂರು ಎಷ್ಟು ಮಟ್ಟಿಗೆ ಬೆಳೆದೋಗಿದೆ, ಅಧ್ವಾನ ಆಗೋಗಿದೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಬೆಳೆದೋಗಿದೆ. ಮುಂದೆ ಬೆಳಿಬೇಕಾಗಿರೋದು ತುಮಕೂರು. ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಯಾವುದೋ ರಸ್ತೆಗಳಿಗೆ ಮತ್ತೊಂದಕ್ಕೆ ರೈಲ್ವೆ ಸ್ಟೇಷನ್ಗೆ ಜಾಗ ಬಿಡೋದನ್ನು ಹೊರತುಪಡಿಸಿದ್ರೆ ಎಂಥ ಸಂದರ್ಭದಲ್ಲೂ ಕೂಡ ನಿಮ್ಮ ಆಸ್ತಿಯನ್ನು ಪರಭಾರೆ ಮಾಡಬೇಡಿ, ಕಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಆಸ್ತಿಗೆ ಇವತ್ತೇನು ರೈಟ್ ಇದೆ ಅದರ 100 ಪಟ್ಟು ಜಾಸ್ತಿ ಆಗ್ತದೆ. ಮುಂದಿನ ಪೀಳಿಗೆಗೆ ಎಲ್ಲ ಒಂದು ಕಡೆ ತಲೆ ಕಾಯ್ತದೆ. ದಯವಿಟ್ಟು ಬಂಧುಗಳೇ, ಇಂಥ ಒಂದು ಸೂಕ್ಷ್ಮವಾದ ವಿಚಾರವನ್ನು ನಾನು ಪದೇ ಪದೇ ಮಾತನಾಡ್ತಾ ಇರ್ತೀನಿ. 10 ಎಕರೆ ಜಮೀನಿದೆ, 4 ಜನ ಅಣ್ಣ ತಮ್ಮದಿರಿರ್ತಾರೆ, 4 ಜನಕ್ಕೆ ಇನ್ನು ಎರಡೆರಡು ಮಕ್ಕಳು ಆಯ್ತಾರೆ, ಅವರನ್ನು 8 ಜನ ಆಯ್ತಾರೆ. ಆದರೆ ಇರ್ತಕ್ಕಂಥ ನಮ್ಮ ಜಮೀನು ಮತ್ತೊಂದು ಮಗದೊಂದು ಅಷ್ಟೇ ಇರ್ತದೆ, ಅದರ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತದೆ. ಕೊಬ್ಬರಿ ಬೆಲೆ, ಕೊಬ್ಬರಿಗೆಯಿಂದ ಆಗಿರ್ತಕ್ಕಂಥದ್ದು ಅನಾಹುತ. ನನಗೆ ತುರುವೇಕೆರೆಯ ಒಬ್ಬ ಹೆಣ್ಣುಮಗಳು ಮಳೆ ಹುಯ್ತಾ ಇದೆ, ಮನೆ ಸೋರ್ತಾ ಇದೆ. ಫೋನ್ ಮಾಡ್ತದೆ ರಾತ್ರಿ 1 ಗಂಟೆಗೆ ದೆಹಲಿಯಲ್ಲಿ ಫೋನ್ ಎತ್ಕೊಂಡ್ರೆ, ಅಣ್ಣ ನಮ್ಮ ಮನೆಯೆಲ್ಲ ಸೋರ್ತಾ ಇದೆ, ನಮ್ಮ ಯಜಮಾನ ಕುಡ್ಕ ಇದ್ದಾನೆ, ನನಗೆ 1,23,000 ಕೊಬ್ಬರಿ ದುಡ್ಡು ಬಂದು 3 ವರ್ಷ ಆಯಿತು, ಏನಾದರೂ ಮಾಡಿ ಅಂತ ಹೇಳಿದಾಗ ನನಗಾದಂಥ ಒಂದು ನೋವು ಪ್ರಾಯಶಃ ನಾನು ಎಂದೂ ಕೂಡ ಅದನ್ನು ಮರೆಯೋನಲ್ಲ. ಆಗ ಅದನ್ನು ನೆಪವಾಗಿಟ್ಕೊಂಡು 328 ಕೋಟಿ ರೂಪಾಯಿಗಳಲ್ಲಿ 24,000 ಕುಟುಂಬಗಳಿಗೆ ಏಕಕಾಲದಲ್ಲಿ ಹಣವನ್ನು ಬಿಡುಗಡೆ ಮಾಡಿಸಿದ್ದೀವಿ. ಕೃಷ್ಣಪ್ಪನವರೇ, ಮಾಡಿಸಿದ್ದೀವೋ ಇಲ್ವೋ? ಇದು ನನ್ನದಲ್ಲ, ನಿಮ್ಮ ಶ್ರಮ. ಅದಾದಮೇಲೆ ಏನೋ ಗೊತ್ತಿಲ್ಲ, ಕೊಬ್ಬರಿ ಅವ್ರಿಗೆ ಸ್ವಲ್ಪ ಉಸಿರಾಡುವಂಗಾಗಿದೆ, ದರನೂ ಕೂಡ ಜಾಸ್ತಿ ಆಗ್ತಾ ಇದೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನೀನು ಯಾರಿಗಾರು ತೊಂದರೆ ಕೊಡಪ್ಪ, ಆದರೆ ರೈತರಿಗೆ ತೊಂದರೆ ಕೊಡಬೇಡ. ರೈತರು ಈ ದೇಶದ ನಮ್ಮೆಲ್ಲರ ಜೀವನಾಡಿ ಆಗಿದ್ದಾರೆ. ಇದು ಯಾವುದೋ ಒಂದು ಟ್ರೈನ್ ನಾನು ಬಂದಿದ್ದು, ಇದು ಮಾಡಿದ್ದು ಕಾರ್ಯಕ್ರಮ ನಿಮ್ಮನ್ನು ನೋಡೋಕ್ಕಾಗ್ತಾ ಇಲ್ಲ. ನಮಗೆ ನಮ್ಮ ಪ್ರಧಾನಿಗಳು ನಮಗೆ ಹೆಡ್ ಮಾಸ್ಟರ್ ಇದ್ದಂಗೆ. ವಾರದಲ್ಲಿ 4 ದಿನ ನಾವು ದೆಹಲಿಯಲ್ಲಿ ಇರಲೇಬೇಕು. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಅದಾದಮೇಲೆ ಶುಕ್ರವಾರ ಯಾವ್ದಾದ್ರು ಕ್ಷೇತ್ರಕ್ಕೆ ಹೋಗ್ಬೇಕು, ಇಲಾಖೆ ಕೆಲಸ ಮಾಡಬೇಕು. ಶನಿವಾರ ಭಾನುವಾರದಲ್ಲಿ ನಿನ್ನ ಮನೇಲಿ ಇರ್ತೀಯೋ, ಸಂಸಾರ ಜೊತೆಲಿ ಇರ್ತೀಯೋ, ನಿನ್ನ ಕ್ಷೇತ್ರ ಐತೆಯೋ, ಅದು ನಿನಗೆ ಸೇರಿದ್ದು ಏನಾದ್ರು ಮಾಡ್ಕೋ. ಮತ್ತೆ ಸೋಮವಾರ ಬೆಳಿಗ್ಗೆ 9 ಗಂಟೆಗೆ ನೀನು ನಿನ್ನ ಕರ್ತವ್ಯದಲ್ಲಿ ನೀನು ಇರಬೇಕು. ರಾಷ್ಟ್ರಕ್ಕೆ ಒಬ್ಬ ದೊಡ್ಡ ನಾಯಕನನ್ನು ನೀವೆಲ್ಲ ಸೇರಿ ಕೊಟ್ಟಿದ್ದೀರಿ. 3ನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಬಡವರಿಗೆ ಎಲ್ಲ ಒಂದು ಕಡೆ ಫಸಲ್ ಬಿಮಾ ಯೋಜನೆ ಇರ್ಬೋದು, ಬೇರೆ ಬೇರೆ ಸವಲತ್ತುಗಳಿರ್ಬೋದು. ನಾವು ಸರ್ಕಾರ ಅನ್ನೋದಂದರೆ ನಿಂತ ನೀರಲ್ಲಿ ಹರಿಯೋ ನೀರು ಅನ್ನೋದನ್ನು ತೋರಿಸ್ತಾ ಇದ್ದೀರಿ. ರಾಜ್ಯ ಸರ್ಕಾರ ಏನು ರೈತರು ಕೊಡ್ತಾ ಇದ್ದಂಥ 6,000 ಜೊತೆಗೆ ಇನ್ನು 4,000 ಕೊಡ್ತಾಯಿದ್ರು, ಅದು ನಿಲ್ಲಿಸ್ಬಿಟ್ರು. ಹಾಲಿನ ಸಹಾಯಧನ ಬರ್ತಾ ಇದೆಯಲ್ಲೋ ಗೊತ್ತಿಲ್ಲ, ಅದು ಸುಮಾರು ದಿನ ಆಗಿದೆ. ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೆ ಸಂಬಳ ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರು ಮಾತ್ರ ಜೋರು ಮಾಡಿದ್ದು ಮಾಡಿದ್ದಿ, ಬಿಟ್ಟಿದ್ದು ಬಿಟ್ಟಿದೆ. ಚನ್ನಪಟ್ಟಣದಲ್ಲಿ ನಡಿಬಾರ್ದೆಲ್ಲ ನಡೀತು. ಆದರೆ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಸೂರ್ಯ ಚಂದ್ರ ಇರೋವರೆಗೂ ಎಲ್ಲೂ ಇರ್ತದೋ ಅಲ್ಲಿವರೆಗೂ ದೇವೇಗೌಡರ ಹೆಸರು ಈ ರಾಷ್ಟ್ರದಲ್ಲಿ ಇರ್ತದೆ ಅನ್ನೋದಕ್ಕೆ ಅವರು ರಾಷ್ಟ್ರದ ಪ್ರಧಾನಿಗಳಾಗಿ ಇವತ್ತು ಬಿಟ್ಟಿದ್ದಾರೆ. ನನ್ನಂಥ ಸಾವಿರಾರು ಜನರಿಗೆ ಬೆಳೆಸಿದ್ದಾರೆ. ನಿಮ್ಮಲ್ಲಿ ಮನವಿ ಮಾಡ್ತೀನಿ, ದಯಮಾಡಿ ನಿಮ್ಮ ಆಸ್ತಿಗಳನ್ನು ಉಳಿಸ್ಕೊಳ್ಳಿ. ರೈಲ್ವೆ ಇಲಾಖೆ ಜನಸಾಮಾನ್ಯರಿಗೆ, ಬಡವರಿಗೆ, ಸಾಮಾನ್ಯರಿಗೆ ಇರ್ತಕ್ಕಂಥ ಒಂದು ದೊಡ್ಡ ಇಲಾಖೆ.